ಹೊಸ ಬಡಾವಣೆಯ ಸರ್ಕಾರಿ ಶಾಲೆಯಲ್ಲಿ ಕಲಿಕಾ ಹಬ್ಬದ ಸಂಭ್ರಮ, ವಿಜೇತರಿಗೆ ಬಹುಮಾನ ವಿತರಣೆ. bethamangala ಕ್ಲಸ್ಟರ್ ವ್ಯಾಪ್ತಿಯ ಸರ್ಕಾರಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲಾ ಮಕ್ಕಳು ಭಾಗಿ. bethamangalaದ ಹೊಸ ಬಡಾವಣೆಯ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ bethamangala ಕ್ಲಸ್ಟರ್ ಮಟ್ಟದ ಎಫ್ಎಲ್ಎನ್ ಕಲಿಕಾ ಹಬ್ಬದಲ್ಲಿ ಪ್ರತಿಭೆಗಳನ್ನು ಪ್ರದರ್ಶಿಸಿ ವಿಜೇತರಾದ ಮಕ್ಕಳಿಗೆ ಗಣ್ಯರು ಬಹುಮಾನಗಳನ್ನು ವಿತರಿಸಿದರು. ಇನ್ನು ಇದಕ್ಕೂ ಮುನ್ನ ಬೆಳಗ್ಗೆ ಕಲಿಕಾ ಹಬ್ಬಕ್ಕೆ bethamangala ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ವಿನು ಕಾರ್ತಿಕ್, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶ್ರೀ ಮಂಜುನಾಥ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಶೇಷಾದ್ರಿ, ಆನಂದ್, ಸುಕನ್ಯಮ್ಮ, ರೇಣುಕಾ, ರಾಧಮ್ಮ, ಓಂ ಸುರೇಶ್ ಸೇರಿದಂತೆ ಇತರೆ ಗಣ್ಯರು ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಸಂಜೆ ನಡೆದ ಸಮಾರೋಪ ಸಮಾರಂಭದಲ್ಲಿ ವಿವಿಧ ಸ್ಪರ್ಧೆಗಳಲ್ಲಿ ಭಾಗಿಯಾಗಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನಗಳನ್ನು ವಿತರಿಸಿ ಶುಭ ಕೋರಲಾಯಿತು. ಈ ವೇಳೆ ಸರ್ಕಾರಿ ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿ ರವಿಚಂದ್ರ ನಾಯ್ಡು ಮಾತನಾಡಿ, ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು ಪ್ರತಿಭೆ ಹಾಗೂ ಜ್ಞಾನದಲ್ಲಿ ಯಾವುದೇ ಕಡಿಮೆ ಇಲ್ಲದಂತೆ ಕಲಿಕಾ ಹಬ್ಬದಲ್ಲಿ ಪಾಲ್ಗೊಂಡಿದ್ದು, ಸರ್ಕಾರಿ ಶಾಲಾ ಮಕ್ಕಳ ಪ್ರತಿಭೆಯನ್ನ ಹೊರತರಲು ಕಲಿಕಾ ಹಬ್ಬವು ಒಂದು ವೇದಿಕೆಯಾಗಿದೆ ಎಂದರು. ಇನ್ನು ಈ ಕಲಿಕಾ ಹಬ್ಬಕ್ಕೆ ಶಾಲಾ ವಿದ್ಯಾರ್ಥಿಗಳು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಮೆರುಗು ನೀಡಿದರು. ಈ ಸಂದರ್ಭದಲ್ಲಿ ಶಾಲಾ ಮುಖ್ಯ ಶಿಕ್ಷಕರಾದ ರಾಮಚಂದ್ರಪ್ಪ, ಸಹ ಶಿಕ್ಷಕರಾದ ಪ್ರಸನ್ನ, ಶಾಲಾ ಸಮಿತಿ ಅಧ್ಯಕ್ಷೆ ಸರಿತಾ ರಮೇಶ್, ಸರ್ಕಾರಿ ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿ ರವಿಚಂದ್ರ ನಾಯ್ಡು, ಸಿಆರ್ಪಿ ಜಯಲಕ್ಷ್ಮಿ, ಶ್ರೀನಿವಾಸ ಮೂರ್ತಿ, ಅರುಣ, ವೆಂಕಟಲಕ್ಷ್ಮಿ, ರಾಘವೇಂದ್ರ, ನಾಗೇಶ್, ಲಕ್ಷ್ಮಿ, ಕಲಾಭಾರತಿ, ಜಯಶ್ರೀ, ರಾಮು ಸೇರಿದಂತೆ ವಿವಿಧ ಶಾಲೆಗಳ ಸಹ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
ನಡೀತು ನಮ್ಮ ಶಾಲೆಯಲ್ಲಿ. ಇದರಲ್ಲಿ ಎಲ್ಲನೂ ಸಹ ಡೈರೆಕ್ಟ್ ಇಂಡೈರೆಕ್ಟ್ ಆಗಿ ಕಲಿಕೆಗೆ ಸಂಬಂಧಿಸಿರೋದೆ, ಬೇರೆ ಚಟುವಟಿಕೆ ಇಲ್ಲ, ದೈಹಿಕವಾಗಿಲ್ಲ. ಇದು kalikahabba ಅನ್ನೋ ವಿಷಯದಲ್ಲಿ ಎಲ್ಲ ಕೂಡ ನಮ್ಮ ಪಠ್ಯ ವಿಷಯಕ್ಕೆ ಸಂಬಂಧಿಸಿದಂಗೆ ವಿಷಯಗಳಿತ್ತು. ಅದರಲ್ಲಿ ಮೊಟ್ಟ ಮೊದಲಿಗೆ ಕನ್ನಡ ಗಟ್ಟಿ ಓದು ಈ ಒಂದು ಸ್ಪರ್ಧೆ ನಡೀತು. ಇದರಲ್ಲಿ ಪ್ರಥಮ ಸ್ಥಾನವನ್ನ ಅನುಶ್ರೀ ಎಸ್ ನಾಗಶೆಟ್ಟಿಹಳ್ಳಿ ಹುಡುಗಿ ಪಡ್ಕೊಂಡಿರ್ತಾಳೆ. ಜೋರಾದ ಚಪ್ಪಾಳೆ ಬರ್ತು. ನಮ್ಮ ಶಾಲೆಯ newtown ಶಾಲೆಯ ವಿದ್ಯಾರ್ಥಿ ಶಿವ ಬರಬೇಕು. ಅದೇ ರೀತಿ ಕೀರ್ತಿ ರೆಡ್ಡಿ ಅವರ ಶಿಕ್ಷಕರು ತಗೋಬೇಕು. ಅದೇ ರೀತಿ ಎರಡನೇ ಬ್ಯಾಟ್ರಾಯನಹಳ್ಳಿ ತನುಶ್ರೀ, ಜೋರ ಚಪ್ಪಾಳೆ, ಎನ್ಕರೇಜ್ ಮಾಡಿ ದಯವಿಟ್ಟು. ಅದೇ ರೀತಿ ಮೂರನೇ ಈ ಕತೆ ಹೇಳುವಂತ ಸ್ಪರ್ಧೆನಲ್ಲಿ ಮೊದಲನೇ ಬಹುಮಾನವನ್ನ ತೇಜಸ್ ಮೂರನೇ ತರಗತಿ ಬಂಬನ್ ಬ್ಯಾಟ್ರಾಯನಹಳ್ಳಿ ಯುವನಂದನ್, ಜೋರ ಚಪ್ಪಾಳೆ ಪ್ಲೀಸ್. ಯುವನಂದನ್ ಬ್ಯಾಟ್ರಾಯನಹಳ್ಳಿ ಮೂರನೇ ಬಹುಮಾನ. ಗಣಿತ ಇದರಲ್ಲಿ ಪುಟ್ ಪುಟ್ ಮಕ್ಕಳು ಭಾಗವಹಿಸಿ ತುಂಬಾ ಎಂಜಾಯ್ ಮಾಡಿದ್ದಾರೆ. ಅದರಲ್ಲಿ ಮೊದಲನೇ ಬಹುಮಾನ ಧನುಷ್ MHPS bethamangala, Dhanush Praveen Bommanahalli. ಅದೇ ಚಂದುಶ್ರೀ ಚಿಮಲ ಬಂಡಾಳಿ, ಕಿರಣ್.
ಕಿರಣ್ ಕಮ್ಮಸಂದ್ರ, ಜೋರ ಚಪ್ಪಾಳೆ ಬರಲಿ. ಪ್ಲೇಸ್. ರೀತಿ ಬ್ಯಾಟ್ರೈನಲ್ಲಿ ಶಾಲೆ ಮತ್ತು ವರಲಕ್ಷ್ಮಿ ಎರಡನೇ ಬಹುಮಾನವನ್ನ ತಗೊಂಡಿರ್ತಾರೆ. ಜೋರಾದ ಚಪ್ಪಾಳೆ ಪ್ಲೀಸ್. ಗೆದ್ದಂತ ಎಲ್ಲಾ ಮಕ್ಕಳಿಗೂ ಸಹ ಜೋರಾದ ಚಪ್ಪಾಳೆಯನ್ನು ಕೊಟ್ಟು ದಯವಿಟ್ಟು ಎನ್ಕರೇಜ್ ಮಾಡಿ. ರಸಪ್ರಶ್ನೆ ಪಡೆದಂತಹ ಎಲ್ಲಾ
ನಮ್ಮ ಸರ್ಕಾರಿ ಶಾಲೆಯಲ್ಲಿ ಓದುವಂತ ಮಕ್ಕಳು ಬಡವ ಮಕ್ಕಳು ಇರ್ಬೋದು, ಆದ್ರೆ ಅವ್ರದ್ದೊಂದು ಜ್ಞಾನ ಪ್ರತಿಭೆಗೆ ಏನು ಒಂದು ಕೊರತೆ ಇಲ್ಲ. ಪ್ರತಿಯೊಂದು ಮಗು ಏನೋ ಒಂದು ಟ್ಯಾಲೆಂಟ್ ಇರುತ್ತೆ, ಅದು ಆಚೆ ಬರ್ಬೇಕಂದ್ರೆ ಇಂಥ ಒಂದು ವೇದಿಕೆಯನ್ನ ನಿರ್ಮಾಣ ಮಾಡ್ಕೊಡ್ಬೇಕು. ಹಾಗಾಗಿ ಸರ್ಕಾರ ಒಂದು FLN Kalika ಹಬ್ಬ ಅಂತೇಳಿ ಒಳ್ಳೆಯ ಕಾರ್ಯಕ್ರಮ ಮಾಡ್ತಾ ಇದೆ. ಎಲ್ಲ ಒಂದು ಇದರಲ್ಲಿ ಒಂದು ವಿಶೇಷ ಅಂದ್ರೆ ಮಕ್ಕಳ ಜೊತೆಗೆ ಪೋಷಕರು ಇಲ್ಲಿ ಪಾಲ್ಗೊಂಡು ತಮ್ಮ ಮಕ್ಕಳ ಕಲಿಕೆ ಹೇಗಿದೆ ಅಂತ ನೋಡೋಕೆ ಒಂದು ಅವಕಾಶ ಇದೆ. ತುಂಬಾ ಚೆನ್ನಾಗಿದೆ. ಅದೇ ರೀತಿ ನಮ್ಮೆಲ್ಲ ಸರ್ಕಾರಿ ನೌಕರ ಸಂಘ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ಎಲ್ಲಾ ನಿಮ್ಮ ಸಂಘಗಳು ಸದಾ ನಿಮ್ ಸೇವೆಯಲ್ಲಿ ಸಿದ್ಧರಾಗಿರ್ತೀವಿ. ಯಾವ್ದು ಏನೇ ಸಮಸ್ಯೆ ಇದ್ರೂ ನಾವು ಅದನ್ನ ಸ್ಪಂದಿಸಕ್ಕೆ ರೆಡಿ ಇದ್ದೀವಿ. ಈಗ FAದು ಫಾರ್ಮ್ ಯಾರು ಕೊಡಂಗಿದ್ರೆ ಇವತ್ತು ಕೊಡ್ತೀವಿ. ಆಮೇಲೆ ಇನ್ನೊಂದು ವಿಷಯ ಹೇಳ್ಬೇಕು, ಈಗ ಟ್ಯಾಕ್ಸ್ ಈಗ ಅದಕ್ಕೊಂದು ವ್ಯವಸ್ಥೆ ಮಾಡಿದೀವಿ. ನಮ್ಮ BO ಕಚೇರಿ ಹತ್ರ ಟ್ಯಾಕ್ಸ್ ಒಂದು ತುಂಬಿಸೋದಕ್ಕೆ ಹೆಲ್ಪ್ ಡೆಸ್ಕ್ ಅಂತ ಒಂದು ಇವು ಸಾಯಂಕಾಲದಿಂದ ಸ್ಟಾರ್ಟ್ ಮಾಡ್ತೀವಿ. ಅದನ್ನ ಯಾವ ರೀತಿ ಅಂದ್ರೆ ಆ ಟ್ಯಾಕ್ಸ್ ತುಂಬೋ ವಿಷಯದಲ್ಲಿ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರುವಂತ ನಾಲ್ಕೈದು ಜನ ಸದಾ ಸಾಯಂಕಾಲ 4:30ರಿಂದ 5:30ವರೆಗೂ ಅಲ್ಲೇ ಇರ್ತಾರೆ BO office ಹತ್ರ. ಆ ಒಂದು ವ್ಯವಸ್ಥೆ ಮಾಡಿದೀವಿ. ನಾವೆಲ್ಲ ರೂಲ್ಸ್ ಪದಾಧಿಕಾರಿಗಳು ಇರ್ತೀವಿ. ತಾವೆಲ್ಲ ಬಂದಾಗ ನಿಮ್ಗೆ ಏನೇ ಟ್ಯಾಕ್ಸ್ ನೀಟಾಗಿ ಫಿಲ್ ಮಾಡಿ ಅದೊಂದು ನೀಟಾಗಿ ಸಬ್ಮಿಟ್ ಮಾಡೋದಕ್ಕೆ ಒಂದು ವ್ಯವಸ್ಥೆ ಮಾಡಿದೀವಿ. ಈ ಸಾಯಂಕಾಲದಿಂದ ಸ್ಟಾರ್ಟ್ ಮಾಡ್ತೀವಿ. ಆ ಒಂದು ವಿಷಯ ಹೇಳ್ತಾ ಇದ್ದೀವಿ. ಸದಾ ನಾವು ನಿಮ್ಮ ಒಂದು ಸೇವೆಗಾಗಿನೇ ಈ ಸನ್ಮಾನ ಇವೆಲ್ಲ ನಮ್ಗೆ ಇದು ನಾವು ಯಾವತ್ತೂ ಬಯಸೋದೇ ಇಲ್ಲ. ಬಟ್ ಏನೋ ಪ್ರೀತಿಯಿಂದ ಅಭಿಮಾನದಿಂದ ಹೇಳಿದಾಗ ನಿರಾಕರಿಸಿ ಬೇಜಾರಾಗುತ್ತೆ ಅಂತ ತಗೊಳ್ತೀವಿ ಅಷ್ಟೇ ಹೊರತು ನಮ್ಗೆ ಇದೆಲ್ಲ ಅವಶ್ಯಕತೆ ಇಲ್ಲ. ನಾನು ಪದಾಧಿಕಾರಿ ಇರ್ಬೋದು, ಆದ್ರೆ ನಾಳೆ ನಾನು ಶಿಕ್ಷಕ. ನೋಡಿ, ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಸಂಘಟನಾ ಕಾರ್ಯದರ್ಶಿ ನಮ್ಮ ಲಕ್ಷ್ಮೀ ಮೇಡಮ್ ಜಡ್ಜ್ಗೆ ಹಾಕಿದರೆ ಇಲ್ಲಿ ಬಂದು ಕೆಲಸ ಮಾಡ್ತಾ ಇದೀವಿ. ನಮಗೂ ಅಷ್ಟೇ, ನಾಳೆ ಯಾವ್ದು ಎಕ್ಸಾಮ್ ಹೋಗಿ ಎಕ್ಸಾಮ್ ಡ್ಯೂಟಿ ಮಾಡಬೇಕಂದ್ರೆ ಮಾಡ್ತೀವಿ. ಸದಾ ನಾವು ಮೂಲತಃ ಶಿಕ್ಷಕರೇ. ಏನೋ ನೀವೆಲ್ಲ ಆಶೀರ್ವಾದ ಮಾಡಿ ಒಂದು ಓಟ್ ಹಾಕಿ ಇಲ್ಲಿ ಒಂದು ಕಳಿಸಿದ್ರೆ ಅಷ್ಟೇ. ಅದೇ ರೀತಿ CRPಗಳು ಅಷ್ಟೇ ಒಂದು ವಿನಂತಿ, ವೃಂದ ಸಂಘಗಳು, CRP, BRPಗಳು ಎಲ್ಲ ನಾವು ಒಂದು ಸೋದರ ಭಾವನೆಯಿಂದ ಕೆಲಸ ಮಾಡ್ಬೇಕು. ನಿಮಗೆ ಕಷ್ಟ ಆದಾಗ ನಾವಿರ್ತೀವಿ, ನಮಗೇನ ಸಮಸ್ಯೆ ಆದಾಗ ನೀವಿರಿ. ನಮ್ಮ ಮೇಲೆ ನೀವು ಯಾವುದೇ ಪ್ರತ್ಯೇಕ ಒಂದು ಇನ್ನೊಂದು ರೀತಿ ಒಂದು ಮನೋಭಾವನೆ ಬೇಡ ಅಂತ ವಿನಂತಿಸ್ಕೊಳ್ತಾ, ಎಲ್ಲಾನು ಅಕ್ಕ ತಂಗಿರ ಅಂತ ಬಂದ್ರೆ ನಮ್ಮಲ್ಲಿ ಯಾಕೆ ತಾರತಮ್ಯ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ.
ಬಹುಮಾನ ವಿತರಣಾ ಸಮಾರಂಭಕ್ಕೆ ನಮ್ಮ KGF ತಾಲೂಕಿನ ಸರ್ಕಾರಿ ನೌಕರ ಸಂಘದ ಪದಾಧಿಕಾರಿಗಳು ಹಾಗೂ ನಮ್ಮ ಆತ್ಮೀಯ ಸಹೋದರರಾದಂತಹ ಶ್ರೀ ರವಿಚಂದ್ರ ನಾಯ್ಡು ಅವರು ಬಂದಿದ್ದಾರೆ. ಅವರಿಗೆ ಆತ್ಮೀಯವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ನಮ್ಮ CRP ಮೇಡಮ್ನವರು ಬೆಳಗಿನಿಂದ ನಮ್ಮ ಜೊತೆ ಇದ್ದು ಈ ಕಾರ್ಯಕ್ರಮಗಳ ಯಶಸ್ವಿ ಆಗೋದಕ್ಕೆ ಮುಖ್ಯ ಕಾರಣಕರ್ತರಾಗಿದ್ದಾರೆ. ಅವ್ರಿಗೂ ಕೂಡ ಈ ಒಂದು ವೇದಿಕೆ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೂ ನಮ್ಮ KGF ತಾಲೂಕಿನ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪದಾಧಿಕಾರಿಗಳು ಶ್ರೀಮತಿ ಲಕ್ಷ್ಮೀ ಮೇಡಮ್ ಅವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೂ ನಮ್ಮ ಕ್ಲಸ್ಟರ್ನ ವಿವಿಧ ಶಾಲೆಗಳಿಂದ ಆಗಮಿಸಿರುವಂತಹ ಪ್ರತಿಯೊಬ್ಬ ಶಿಕ್ಷಕರು, ಕಲಾಭಾರತಿ ಮೇಡಮ್ ಆಗಿರ್ಬೋದು, ಮತ್ತೆ ಮೀನಾಕ್ಷಿ ಮೇಡಮ್ ಆಗಿರ್ಬೋದು, ಮತ್ತೆ ಜಯಶ್ರೀ ಮೇಡಮ್, ಮತ್ತೆ ಗೌರಮ್ಮ ಮೇಡಮ್, ಎಲ್ಲರೂ ಸಹ ದಯವಿಟ್ಟು ಎಲ್ರಿಗೂ ಕೂಡ ನಾನು ಒಟ್ಟಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಬೆಳಗಿನಿಂದ ನಮ್ಮ ಜೊತೆ ಇದ್ದು ಉದ್ಘಾಟನಾ ಸಮಾರಂಭದಲ್ಲೂ ಹಾಜರಿದ್ರು, ಈಗಲೂ ಕೂಡ ಹಾಜರಿರುವಂತಹ ನಮ್ಮ SDMC ಅಧ್ಯಕ್ಷರು ಶ್ರೀಮತಿ ಸರಿತಾ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೂ ವಿವಿಧ ಶಾಲೆಗಳಿಂದ ಆಗಮಿಸಿರುವಂತಹ ಎಲ್ಲ ಶಿಕ್ಷಕ ಬಂಧುಗಳಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೂ ನಮ್ಮ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇವತ್ತಿನ ಈ ಕಾರ್ಯಕ್ರಮಗಳಿಗೆ ತೀರ್ಪುಗಾರರಾಗಿ ಕೆಲಸ ಮಾಡಿ ಒಳ್ಳೆಯ ತೀರ್ಪನ್ನು ಕೊಟ್ಟು ಮಕ್ಕಳ ಒಂದು ಪ್ರತಿಭೆಯನ್ನು ಗುರುತಿಸಿರುವಂತಹ ರಾಮಸಾಗರ ಕ್ಲಸ್ಟರ್ನ ವಿವಿಧ ಶಾಲೆಗಳಿಂದ ಆಗಮಿಸಿರುವಂತಹ ಎಲ್ಲ ನನ್ನ ಶಿಕ್ಷಕ ಬಂಧುಗಳಿಗೆ ನಾನು ಆತ್ಮೀಯವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಹಾಗೂ ನಮ್ಮ ಈ ಭಾಗದ ಸ್ಥಳೀಯ ಪತ್ರಕರ್ತ ಮಿತ್ರರು ಮಂಜುನಾಥ್ ಅವರು, ಹರಿಚಿನ್ನು ಅವರು ಮತ್ತು ಪ್ರಶಾಂತ್ ಅವರು ಮೂವರು ಸಹ ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದಾರೆ. ನಮ್ಮ ಪತ್ರಕರ್ತ ಮಿತ್ರರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಮಕ್ಕಳು ತಾಲೂಕು ಹಂತಕ್ಕೆ ನೀವು ಹೋಗೋದಕ್ಕೆ ಎಲಿಜಿಬಿಲಿಟಿ ಇರ್ತೀರ. ಹಾಗಾಗಿ ಮೊದಲನೇ ಬಹುಮಾನ, ಎರಡನೇ ಬಹುಮಾನ, ಮೂರನೇ ಬಹುಮಾನ ಬಂದಿರೋ ಮಕ್ಕಳಿಗೆಲ್ಲರಿಗೂ ಸಹ ಕಂಗ್ರಾಚುಲೇಷನ್ ಹೇಳ್ತಾ ಇದ್ದೀನಿ. Thank you.
ಮಕ್ಕಳನ್ನು ಉದ್ದೇಶಿಸಿ ಹಿತನ ವಚನಗಳನ್ನ ನುಡಿದಂತಹ ನಮ್ಮ ಕ್ಲಸ್ಟರಿನ CRP madam ಅವರಿಗೆ ತುಂಬ ಹೃದಯ ಧನ್ಯವಾದಗಳು. ಸೊ ಅದೇ ರೀತಿಯಾಗಿ ಶಿಕ್ಷಣ ಇಲಾಖೆ ಸಂಘದ ಪದಾಧಿಕಾರಿಗಳಾದಂತಹ ರಾಮ್ ಸಾಗರ್ ಕ್ಲಸ್ಟರ್ ಮೇಡಮ್ ಲಕ್ಷ್ಮೀ ಮೇಡಮ್ನವರು ಮಕ್ಕಳನ್ನು ಉದ್ದೇಶಿಸಿ ನಾಲ್ಕು ಹಿತವಚನಗಳನ್ನು ಹೇಳಬೇಕಾಗಿ ತಮ್ಮಲ್ಲಿ ಮನವಿ ಮೇಡಮ್.
ಕ್ಲಸ್ಟರ್ನ ಕಲಿಕಾ ಹಬ್ಬ ಬೆಳಗ್ಗಿಂದ ಅತಿ ವಿಜೃಂಭಣೆಯಿಂದ ಆಯ್ತು. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನೌಕರರ ಸಂಘದ ಪದಾಧಿಕಾರಿಗಳು ಹಾಗೂ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪ್ರಧಾನ ಕಾರ್ಯದರ್ಶಿಗಳು ಆದಂತಹ ರವಿಚಂದ್ರ ನಾಯ್ಡು ಸರ್ ಅವರೇ ಹಾಗೂ bethamangala ಕ್ಲಸ್ಟರ್ನ CRPಗಳಾದಂತಹ ಜಯಲಕ್ಷ್ಮಿ ಮೇಡಮ್ ಅವರೇ, newtown ಶಾಲೆಯ ಬಡ್ತಿ ಮುಖ್ಯ ಶಿಕ್ಷಕರಾದಂತ ರಾಮಚಂದ್ರಪ್ಪ ಸರ್ ಅವರೇ, ಖುಷಿಯಾಗಿ ನಿಮ್ಮನ್ನ ನೀವು ತೊಡಗುವುದು. ಯಾಕೆಂದ್ರೆ ಸಂತೋಷದಾಯಕ ಗಣಿತ ಅಂತ ಹೇಳಿದ್ರೆ, ಗಣಿತ ಅಂದ್ರೆ ಮುಂಚೆ ಎಲ್ಲ ಕಬ್ಬಿಣದ ಕಡಲೆ ಅಂತ ಹೇಳ್ತಾ ಇದ್ರು. ಆದ್ರೆ ಈಗ ತಿನ್ನುವಂತ ಕಡಲೆನೆ ಅಂತ ಹೇಳ್ಬೋದು. ಆದ್ರೆ ಅಷ್ಟು ಸುಲಭವಾಗಿ ಸಂತೋಷದಾಯಕವಾಗಿ ಪ್ರತಿ ಈವೆಂಟುನು ಕನ್ನಡ ಮತ್ತು ಗಣಿತಕ್ಕೆ ಸಂಬಂಧಿಸಿರೋಂಗೆ ಈ ಒಂದು ಕಲಿಕಾ ಹಬ್ಬವನ್ನ ಮಾಡಿದೀವಿ. ಈ ಒಂದು ಕಲಿಕಾ ಹಬ್ಬದಲ್ಲಿ ಭಾಗವಹಿಸಿ ಎಲ್ಲಾ ವಿದ್ಯಾರ್ಥಿಗಳು ತಮ್ಮ ಪ್ರತಿಭೆಯನ್ನ ತೋರಿಸಿದೀರ. ಆದ್ರೆ ಪ್ರತಿಭೆಯನ್ನ ತೋರಿಸಿ ಬಹುಮಾನ ಪಡೆಯದೇ ಇರುವಂತ ಮಕ್ಕಳು ಕೂಡ ನಿರಾಶ್ರಿತರಾಗ್ಬಾರದು. ಸೋಲೆ ಗೆಲುವಿನ ಸೋಪಾನ ಅಂತ ಹೇಳ್ತಾರೆ. ಯಾಕೆ ಅಂದ್ರೆ ಇವತ್ತು ನಾವು ಸೋತಿರ್ಬೋದು, ನಾಳೆ ಗೆಲುವಿಗೆ ಇದು ಒಂದು ಹಾದಿ ಹಾಕದಂಗೆ. ಅದಕ್ಕೆ ಆ ಮಕ್ಕಳು ಮುಂದಿನ ಒಂದು ಕಾರ್ಯಕ್ರಮಗಳಿಗೆ ನಾನು ಕೂಡ ವಿಜೇತನಾಗ್ಬೇಕು, ಅಂದ್ರೆ ನಾನು ಕೂಡ ಪ್ರಶಸ್ತಿಗೆ ಪ್ರದಾನನಾಗ್ಬೇಕು, ನಾನು ಕೂಡ ಮುಂದೆ ಬರ್ಬೇಕು ಅನ್ನೋ ಒಂದು ಯೋಚನಾ ಶಕ್ತಿ ಬೆಳೆಯೋದೇ ನಾವು ಹಿಂದಿದ್ದಾಗ. ಆ ಒಂದು ಹಾದಿಯನ್ನ ಕಂಡುಕೊಂಡು ಎಲ್ಲಾ ಮಕ್ಕಳು ತಮ್ಮ ಪ್ರತಿಭೆಯನ್ನ ತೋರಿಸಿ ಇನ್ನಷ್ಟು ನೀವು ಪ್ರತಿಭಾವಂತರಾಗಿ ಅಂತ ಹೇಳ್ತಾ, ಈ ಒಂದು ಕಲಿಕಾ ಹಬ್ಬ ನೀವೆಲ್ಲ ನಿಮ್ಮ ಮನೆಯಲ್ಲಿ ಯುಗಾದಿ, ದೀಪಾವಳಿ ಈ ಹಬ್ಬಗಳೆಲ್ಲ ಖುಷಿಯಿಂದ ಭಾಗವಹಿಸ್ತೀರ. ಅದೇ ತರ ಇದು ಕಲಿಕೆಯಿಂದ ಬಂದಂತಹ ಹಬ್ಬ. ಪ್ರತಿದಿನ ನಿಮ್ಮ ಶಾಲೆಯಲ್ಲಿ ಈ ಕಲಿಕಾ ಹಬ್ಬ ಹಾಗೆ ಇರ್ಲಿ ಅಂತ ನಾನ್ ಬಯಸ್ತೀನಿ.
ಕನಿಷ್ಠ ಮಟ್ಟದ ಕಲಿಕೆಯನ್ನ ಉತ್ತಮ ಮಟ್ಟಕ್ಕೆ ಕೊಂಡೊಯ್ಯುವುದು ಈ ಒಂದು ಹಬ್ಬದ ಮುಖಾಂತರ. ಕಲಿಕೆಯನ್ನ ಸಂತಸದಾಯಕವಾಗಿ, ಸಂತೋಷವಾಗಿ ಮಕ್ಕಳು ಯಾವ ರೀತಿ ಕಲಿಬಹುದು ಅದನ್ನ ಕೇಳ್ತಾ ಇದೆ ಮಕ್ಕಳೇ, ಯಾವ ರೀತಿ ತಮ್ಮ ಜೀವನದಲ್ಲಿ ಅಳವಡಿಸ್ಕೋಬಹುದು ಎಂಬ ಒಂದು ಕಾರ್ಯಕ್ರಮದ ಅಂಗವಾಗಿ ಈ ಒಂದು FLN ಕಲಿಕಾ ಹಬ್ಬವನ್ನ ಆಯೋಜಿಸಿದ್ದಾರೆ. ಇದು ಸರ್ಕಾರ ಬಹಳ ಸಂತೋಷದಾಯಕವಾಗಿ, ಬಹಳ ಗಂಭೀರವಾಗಿ ಪರಿಗಣಿಸಿ ಎಲ್ಲಾ ಶಾಲಾ ಮಕ್ಕಳು ತಮ್ಮ ಹಂತದಲ್ಲಿ ಗೆದ್ದು ಈ ಒಂದು ಕ್ಲಸ್ಟರ್ ಮಟ್ಟದಲ್ಲಿ ಬಂದು ತಮ್ಮ ಪ್ರತಿಭೆಯನ್ನ ತೋರಿಸಿದ್ದೀರಾ. ನಿಮ್ಗೆಲ್ರಿಗೂ ಧನ್ಯವಾದಗಳು. ಬಹಳ ಮುಖ್ಯವಾಗಿ ಕೆಲವರು ನಮಗೆ ಪ್ರೈಸ್ ಬಂದಿಲ್ಲ, ಬರ್ಬೇಕಾಗಿತ್ತು ಅಂತೆಲ್ಲ ಯೋಚನೆ ಚಿಂತನೆಗಳಲ್ಲಿ ಇದ್ದೀರಾ. ಬಂದಿರೋರ್ನ ಪ್ರಶಂಸೆ ಮಾಡಿ, ಬಂದಿರೋರು ಯಾವ ರೀತಿ ಪಡ್ಕೊಂಡ್ರು ಅಂತ ನಾನು ನೋಡಿದ್ದೀರಾ. ಮತ್ತೊಂದ್ ಸಾರಿ ನಿಮ್ಗೆ ಒಂದು ಅವಕಾಶ ಇರುತ್ತೆ. ಸೋತಿರೋರು ಸೋಲೆ ಗೆಲುವಿನ ಮೆಟ್ಟಿಲು ಅಂತ ಹೇಳ್ತಾರೆ. ಸೊ ಹಾಗಾಗಿ ಸೋತಿರೋರು ಬೇಜಾರು ಪಡದೆ, ಯಾವುದೇ ಅಸಮಾಧಾನ ಪಡದೆ ಮುಂದಿನ ಒಂದು ಸ್ಪರ್ಧೆಗಳಲ್ಲಿ ತಮ್ಮನ್ನ ತೊಡಗಿಸಿಕೊಂಡು ಬಹುಮಾನವನ್ನು ಪಡೆದು ತಮ್ಮ ಜೀವನವನ್ನ ಹಸನು ಮಾಡ್ಕೊಳ್ತೀರಾ ಅಂತ ಭಾವಿಸ್ತಾ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನೀವು ಇಷ್ಟೊತ್ತು ಕಾತರರಾಗಿ ಕಾಯ್ತಿರುವಂತಹ ಬಹುಮಾನದ ವಿತರಣೆ ಕಾರ್ಯಕ್ರಮ ಇದೆ. ಖಂಡಿತ ಎಲ್ರಿಗೂ ಬಹುಮಾನ, ಯಾರ್ಯಾರು ಪ್ರಶಸ್ತಿಯನ್ನು ಪಡೆದಿದ್ದೀರಾ ಅವ್ರಿಗೆಲ್ರಿಗೂ ಬಹುಮಾನ ಸಿಗತ್ತೆ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಬಯಸ್ತಾ ಎರಡು
ಚಟುವಟಿಕೆಯಲ್ಲಿ ಒಂದು ಗುಂಪು ಭಾಗವಹಿಸಿದ್ರೆ ಅದೇ ಮಕ್ಕಳು ಇನ್ನೊಂದು ಕೋಣೆಗೆ ಹೋಗಿ ಅಲ್ಲಿನ ಚಟುವಟಿಕೆಗೆ ನಿರ್ವಹಿಸ್ತಾ ಇದ್ರು. ಅಲ್ಲಿ ಯಾವುದೇ ಸ್ಪರ್ಧೆ ಇರಲಿಲ್ಲ. ಈಗ ಇದು ಸ್ಪರ್ಧಾ ರೂಪದಲ್ಲಿದ್ರೆ ಶಾಲಾ ಹಂತದಲ್ಲಿ ಚೆನ್ನಾಗಿ ಪ್ರಿಪರೇಷನ್ ಆಗ್ತಾರೆ, ಟೀಚರ್ಸ್ ಒಳ್ಳೆ ಕೋಚಿಂಗ್ ಕೊಡ್ತಾರೆ ಅನ್ನೋ ಕಾರಣಕ್ಕೆ.
ಸ್ಥಾನಕ್ಕೆ ಟೈ ಆಗಿದೆ ನೋಡಿ. ಪ್ರತಿಭಾ ಕಾರಂಜಿ ಕಾರ್ಯಕ್ರಮಗಳು ಇಲ್ಲಿ ನಡೆದಿದೆ, ಕಲಿಕಾ ಹಬ್ಬ ನಡೆದಿದೆ. ನಾನು ಒಂದೇ ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಸರ್ಕಾರ ಈ ಒಂದು ಕಾರ್ಯಕ್ರಮಕ್ಕೆ ಎಷ್ಟು ಒತ್ತು ಕೊಟ್ಟಿದೆ ಅಂತ. ಪ್ರತಿಭಾ ಕಾರಂಜಿಗೆ ಒಂದು ಕ್ಲಸ್ಟರ್ ಹಂತಕ್ಕೆ 5,000ರಿಂದ 6,000 ರೂಪಾಯಿ ಅನುದಾನ ಮಾತ್ರ ಬಿಡುಗಡೆ ಮಾಡ್ತಿತ್ತು. ಉಳಿದವನ್ನ ಶಿಕ್ಷಕರು, ದಾನಿಗಳು, SDMC ಅವರು, ಬೇರೆ ಬೇರೆಯವರೆಲ್ಲ ಕೈ ಜೋಡಿಸಿ ಆ ಕಾರ್ಯಕ್ರಮನ ಬಹಳ ಯಶಸ್ಸು ಮಾಡ್ತಿದ್ರು. ಈಗ ಕಲಿಕಾ ಹಬ್ಬಕ್ಕೆ 25,000 ರೂಪಾಯಿ ಅನುದಾನವನ್ನು ನಿಗದಿ ಮಾಡಿದೆ. ನಾವು ಆಲೋಚನೆ ಮಾಡ್ಬೇಕು, ಅದು ಸಹಪಠ್ಯ ಚಟುವಟಿಕೆ, ಯಾವುದು ಕಲಿಕಾ ಹಬ್ಬ ಸಹಪಠ್ಯ ಚಟುವಟಿಕೆ ಆಗಿದೆ, ಅದು ಇದು ಪೂರಕ ಚಟುವಟಿಕೆ, ಅದು ಸಹಪಠ್ಯ ಚಟುವಟಿಕೆ. ಇದಕ್ಕೆ 25,000 ರೂಪಾಯಿ ನಿಗದಿ ಮಾಡಿದೆ ಅಂದ್ರ ಮೇಲೆ ಈ ಒಂದು ಕಾರ್ಯಕ್ರಮ ಎಷ್ಟು ಮಹತ್ವವಾಗಿದೆ, ಯಾಕೆ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ ಅಂತ ನಾವೆಲ್ಲ ಇವತ್ತು ಅರ್ಥಕೋಬೇಕು. ಮಕ್ಕಳು ನೀವು ಇದನ್ನ ಸ್ಪರ್ಧಾ ರೂಪದಲ್ಲಿ ತಗೊಂಡು ಫಸ್ಟ್, ಸೆಕೆಂಡ್, ಥರ್ಡ್ ಅಂತ ಬಂದಿದ್ದೀರಿ, ಬಹಳ ಎಂಜಾಯ್ ಮಾಡಿದ್ದೀರಿ. ನೀವೇ ನಿಮ್ಮ ಕರ್ತವ್ಯ ಏನು ಇವತ್ತು ಮಕ್ಕಳದು ಅಂದ್ರೆ, ನಿಮ್ಮ ಶಾಲೆಯಿಂದ ಕೇವಲ 7 ಮಕ್ಕಳು ಇಲ್ಲಿಗೆ ಬಂದಿದ್ದೀರಿ, ಉಳಿದ ಮಕ್ಕಳೆಲ್ಲ ಶಾಲೆಯಲ್ಲೇ ಇವಾಗ ಇದ್ದಾರೆ. ಹಾಗಾದ್ರೆ ನೀವೇನ್ ಮಾಡ್ಬೇಕಂದ್ರೆ, ಇಲ್ಲಿ ನಡೆದಂತ ಪ್ರತಿಯೊಂದು ವಿಭಾಗದಲ್ಲೂ ಯಾವ ಮಕ್ಕಳಿದ್ರಿ, ಇಲ್ಲಿ ಏನ್ ನಡೀತು, ಹೆಂಗಾಯ್ತು, ಯಾರು ಬಂದ್ರು, ಯಾವ ರೀತಿ ಇರುತ್ತೆ ಅನ್ನೋದನ್ನ ಆ ಮಕ್ಕಳಿಗೆ ನೀವು ತರಬೇತಿ ರೂಪದಲ್ಲಿ ಕೊಡ್ಬೇಕು. ನಿಮ್ ಶಾಲೆಗಳಲ್ಲಿ ಶಿಕ್ಷಕರು ಕೊಡ್ತಾರೆ, ನಾವ್ ಹೇಳುವಂತ ಮೆಥಡೇ ಬೇರೆ, ನೀವು ಹೇಳೋದು ಬಹಳ ಬೇಗ ಇಡುತ್ತೆ. ಅದಕ್ಕೆ ಇಲ್ಲಿ ಭಾಗವಹಿಸಿರೋ ಮಕ್ಕಳೆಲ್ಲರ ಕರ್ತವ್ಯ ಏನಂದ್ರೆ, ಇಲ್ಲಿ ಏನ್ ನಡೀತು ಪ್ರತಿ ಈವೆಂಟ್ ಅದನ್ನ ನಿಮ್ಮ ಶಾಲೆಯಲ್ಲಿ ನೀವು ನಡೆಸ್ಬೇಕು. ಇನ್ನೊಂದ್ಸರಿ ನಡೆಸಿದ್ರೆ ಆಗ ಅದು ಶಾಲಾ ಹಂತದವರೆಗೂ ಎಲ್ಲ ಮಕ್ಕಳಿಗೂ ತಲುಪುತ್ತೆ ಅಂತ ಹೇಳ್ತಾ, ಇಂಥ ಸಂದರ್ಭದಲ್ಲೂ ನನ್ನನ್ನು ಮಾತಾಡಕ್ಕೆ.